ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಎಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿರೋರು ಪಕ್ಕ ಪ್ಲಾನ್ ಮಾಡಿ ಆಟ ಆಡ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಅದ್ಯಾಕೋ ಬಿಗ್ ಬಾಸ್ನ ರೂಲ್ಸ್ಗಳೇ ಕೆಲವೊಬ್ಬರ ಪಾಲಿಗೆ ಪಕ್ಕ ಪ್ಲಾನ್ ಮಾಡಿಕೊಟ್ಟಂತಿದೆ. ನಿನ್ನೆಯ ಟಾಸ್ಕ್ ನೋಡಿದ ಬಹುತೇಕರಿಗೆ ಇದು ಅನ್ಸದೇ ಇರದು. mokshitha ವಿಷಯದಲ್ಲಿ ನಿಜಕ್ಕೂ ಬಿಗ್ ಬಾಸ್ ಡಬಲ್ ಗೇಮ್ ಮಾಡ್ತಾ ಅನ್ನಿಸ್ತಿದೆ. mokshithaಗೆ ಇಲ್ಲದ ಚಾನ್ಸ್ನ ಗೌತಮಿ ಕೊಟ್ರು. mokshitha ಹೋಗಿ ಗೌತಮಿಯನ್ನ ಬೇಡ್ಕೋಬೇಕಿತ್ತು. ಅದೇ ಗೌತಮಿಗೆ ಒಂದು ಆಪ್ಷನ್ ಇಟ್ರು, ಗೌತಮಿ ಇಲ್ಲದಿದ್ರು ಧನ್ರಾಜ್ ಜೊತೆ ಆಟ ಆಡಬಹುದು ಅನ್ನೋ ಟಾಸ್ಕ್ ಕೊಟ್ರು. ಇದೆಲ್ಲೋ ಬಿಗ್ ಬಾಸ್ನವರೇ ಫೇವರಿಸಮ್ ಮಾಡ್ತಿದಾರಾ ಅಂತ ಬಿಗ್ ಬಾಸ್ ನೋಡೋ ಮಂದಿ ಚರ್ಚೆ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇದಕ್ಕೆ ಹೇಳೋದು ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹವೇ ಆಗಲಿ ಕೋಪವೇ ಆಗಲಿ ಯಾವುದೂ ಶಾಶ್ವತವಲ್ಲ. ಯಾರೂ ನಮ್ಮವರಲ್ಲ, ಯಾರೂ ನನಗಾಗಿ ಆಟ ಆಡೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಯಾವುದೇ ಸಮಸ್ಯೆ ಇರಲ್ಲ. ಅದೇ ಸ್ನೇಹ ಅನ್ನೋ ಸಂಕೋಲೆ ಕಟ್ಕೊಂಡ್ರೆ mokshithaಗೆ ಆದ ಪರಿಸ್ಥಿತಿಯೇ ಆಗೋದು. mokshitha, ಗೌತಮಿ ಹಾಗೂ ಮಂಜಣ್ಣ ಒಂದು ಟೈಮ್ನಲ್ಲಿ ಅತ್ಯದ್ಭುತ ಸ್ನೇಹಿತರು. ಇದು ನೋಡೋರ ಕಣ್ಣಿಗಷ್ಟೆ. ಹೆಸರಿಗೆ ಮೂರ್ ಜನ, ಆದ್ರೆ ಎಲ್ಲಾ ವಿಷಯದಲ್ಲೂ ಗೌತಮಿ ಮಂಜು ಅವರದೇ ನಡೀತಾ ಇತ್ತು. ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಇದ್ದದ್ದು mokshitha. ಯಾವಾಗ ಇವರಿಬ್ಬರ ಕುತಂತ್ರ ಗೊತ್ತಾಯ್ತು ಅಲ್ಲಿಂದ ದೂರ ಆಗ್ತಾರೆ. ಹಾಗಂತ mokshitha ಏನು the perfect ಅಂತಿಲ್ಲ. ಅಲ್ಲಿಂದಿಲ್ಲಿಗೆ ಇಲ್ಲಿದ್ದಲ್ಲಿಗೆ ಹೇಳಿದ್ರಿಂದಲೇ ಇವತ್ತು mokshithaಗೆ ಈ ಎಫೆಕ್ಟ್ ತಟ್ಟಿರೋದು. ಒಬ್ಬರ ಜೊತೆ ಚೆನ್ನಾಗಿಲ್ಲ, ಎಲ್ಲರ ಜೊತೆಗೂ ಮನಸ್ತಾಪ ಮಾಡ್ಕೊಂಡು ವಿಲನ್ ಪಟ್ಟದಲ್ಲಿ ಕೂತ್ಕೊಂಡಿದ್ದಾರೆ. ಯಾರೋ ಚೆನ್ನಾಗಿದ್ದಾರೆ, ನಾಲ್ಕು ಮಾತು ಹೇಳಿರ್ತಾರೆ, ಅದನ್ನ ಇನ್ಯಾವುದೋ ಟೈಮ್ನಲ್ಲಿ ಹೇಳಿದ್ರೆ ಅವರ ಬಗ್ಗೆ ಏನ್ ಹೇಳಬೇಕು ಹೇಳಿ. ಇದೇ ಆಗಿದ್ದು mokshitha ವಿಷಯದಲ್ಲಿ. ಆತ್ಮಿಕೆರೆ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. mokshitha ಒಂದು ಕಡೆಯ ಟೀಮ್ ಆದ್ರೆ ಅವರ ಬಹುತೇಕ ಎದುರಾಳಿಗಳೇ ಇದ್ದ ಮತ್ತೊಂದು ಟೀಮ್ ಇತ್ತು. ಅದರಲ್ಲಿ ತ್ರಿವಿಕ್ರಮ್, ಭವ್ಯ, ಮಂಜು, ಗೌತಮಿ, ಸುರೇಶ್, ಐಶ್ವರ್ಯ ಇದ್ರು. ಇದರಲ್ಲಿ ಐಶ್ವರ್ಯ ಬಿಟ್ರೆ mokshithaಗೆ ಇರೋರೆಲ್ಲರೂ ಎದುರಾಳಿಗಳೇ. ಹೀಗಿದ್ರೂ ಕೂಡ ಗೆದ್ದಿದ್ದು ಮಾತ್ರ mokshitha ಟೀಮ್. mokshitha ಟೀಮ್ ಗೆಲ್ತಾ ಇದ್ದಂತೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ. ಆಗಲೇ ನೋಡಿ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿದ್ದು. mokshithaಗೆ ತನ್ನ ಎದುರಾಳಿಯವರನ್ನ ಜೋಡಿ ಮಾಡಿಕೊಂಡು ಆಟ ಆಡಬೇಕಿತ್ತು. ಇಲ್ಲೇ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಡಬಲ್ ಗೇಮ್ ಮಾಡಿತ್ತು. ಇಡೀ ತಂಡದಲ್ಲಿ mokshithaಗೆ ಆಗದವರೇ ಇದ್ದಾರೆ ಅನ್ನೋದು ಗೊತ್ತಿತ್ತು. ಹಾಗಿದ್ರೂ ಇಂಥ ಟಾಸ್ಕ್ ಪ್ಲಾನ್ ಮಾಡಿದ್ರು. ಚೈತ್ರ ಮೊದಲೇ ಶಾರ್ಪ್, ಪಟ್ಟಂತ ಹೋಗಿ ಐಶ್ವರ್ಯ ಜೊತೆ ಮಾತು ಕುದುರಿಸಿಕೊಂಡ್ರು. ಹೀಗಾಗಿ mokshithaಗೆ ಯಾರೂ ಇಲ್ಲದಂತಾಯ್ತು. ಈ ವೇಳೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಕಾಡೋದಕ್ಕೆ ಶುರುವಾಯಿತು. ಮುಗಿದ್ಮೇಲೆ ಉಳಿದಿದ್ದೇ ಗೌತಮಿ. mokshithaಗೆ ಜೋಡಿ ಬೇಕು ಅಂದ್ರೆ ಗೌತಮಿಯನ್ನ ಕೇಳಬೇಕಿತ್ತು. ಇದು mokshithaಗೆ ಇಷ್ಟ ಇರಲಿಲ್ಲ. ಗೌತಮಿಗೆ ಮಾತ್ರನ ಸೆಲ್ಫ್ ರೆಸ್ಪೆಕ್ಟ್ ಇರೋದು. ಯಾಕೆ mokshitha ಆಗಿಲ್ವಾ? ಬರೀ ಟಾಸ್ಕ್ನಲ್ಲೇ ಅವಳ ಮುಂದೆ ಕೈಕಟ್ಟಿ ನಿಲ್ಲಲ್ಲ, ನಮಸ್ಕಾರ ಮಾಡಲ್ಲ ಅಂತ ಗತ್ತು ತೋರಿಸಿದ ಗೌತಮಿ ಮುಂದೆ ಅದೇ ಕೇಳ್ಕೋತಾರೆ ಹೇಳಿ. ಆತ್ಮಿಗಿರೆ, mokshitha ಪ್ಲೇಸ್ನಲ್ಲಿ ಯಾರೇ ಇದ್ದಿದ್ರು ಅವರಿಗೆ ಇದು ಅನ್ಸೆ ಅನಿಸ್ತಿತ್ತು. ಆಟಕ್ಕೋಸ್ಕರ ನನ್ನ ಸೆಲ್ಫ್ ರೆಸ್ಪೆಕ್ಟ್ ಕಳ್ಕೋಬೇಕಾ ಅನ್ನೋ ಪ್ರಶ್ನೆ ಕಾಡ್ತಿತ್ತು. ಹೀಗಾಗಿ mokshitha ಆಟ ಆಡಲ್ಲ ಅಂದಿದ್ದು. ಆಗ ಬಿಗ್ ಬಾಸ್ ಒಂದು ಮಾತು ಹೇಳ್ತಾರೆ, ಇದಕ್ಕೆ ದೊಡ್ಡ ಬೆಲೆ ತೆರಬೇಕು ಅಂತ. ಆಗ ನೇರವಾಗಿ ನಾಮಿನೇಟ್ ಮಾಡಬಹುದಿತ್ತು, ಯಾವುದೋ ಒಂದು ಶಿಕ್ಷೆ ಕೊಡಬಹುದಿತ್ತು. ಆದ್ರೆ ಎದುರಾಳಿ ತಂಡದ ಒಬ್ರು ಕ್ಯಾಪ್ಟನ್ಸಿ ಆಟಕ್ಕೆ ಆಡೋ ಅವಕಾಶ ನೀಡ್ತಾರೆ. ಆಗ ಆ ಚಾನ್ಸ್ ಸಿಕ್ಕಿದ್ದು ಇದೇ ಗೌತಮಿಗೆ. ಇಡೀ ವಾರದ ಟಾಸ್ಕ್ ಆಡಿ ಗೆದ್ದ mokshitha ಹೊರಗ್ ಉಳಿದ್ರೆ ಇಡೀ ವಾರದ ಟಾಸ್ಕ್ ಆಡಿ ಸೋತ ಗೌತಮಿ ಕ್ಯಾಪ್ಟನ್ಸಿ ಓಟಕ್ಕೆ ಬರ್ತಾರೆ. ಇದೇ ಆಗಿದ್ರೆ ತಪ್ಪಿರ್ಲಿಲ್ಲ. mokshitha ಆಟ ಆಡುವಾಗ ಧನ್ರಾಜ್ ಹೊರಗುಳಿಬೇಕಿತ್ತು. ಅದೇ ಗೌತಮಿ ಎಂಟ್ರಿ ಕೊಡ್ತಿದ್ದಂತೆ ಧನ್ರಾಜ್ಗೂ ಅವಕಾಶ ನೀಡ್ತಾರೆ. ಅಲ್ಲಿ ಮೋಕ್ಷಿತಾಳ ಬಳಿ ಕೇಳ್ಕೋಬೇಕು ಅನ್ನೋ ಪ್ರಸಂಗವೇ ಬರಲ್ಲ. ಇದು ಬಿಗ್ ಬಾಸ್ ಮಾಡಿದ ಪಕ್ಕಾ ಡಬಲ್ ಗೇಮ್. ಗೌತಮಿಗೆ ಕೊಟ್ಟ ಅವಕಾಶವನ್ನ ಮೋಕ್ಷಿತಾಗೂ ಕೊಡಬಹುದಿತ್ತು. ಆದ್ರೆ ಬಿಗ್ ಬಾಸ್ನವರೇ ನೋಡೋರ ದೃಷ್ಟಿಯಲ್ಲಿ ಮೋಕ್ಷಿತಾರನ್ನ ವಿಲನ್ ಮಾಡಿದ್ರು. ಕಳೆದ ವಾರದ ಟಾಸ್ಕ್ನಲ್ಲೂ ಆಗಿದ್ದು ಇದೆ. ಬಾಸ್ ಕೊಟ್ಟ ಟಾಸ್ಕೇ ಆಗಿತ್ತು. ಆದ್ರೆ ಯುವರಾಣಿ ಕಳಪೆ ಪರ್ಫಾರ್ಮೆನ್ಸ್ ಅನ್ನೋ ರೀತಿ ಬಿಂಬಿಸಿದ್ರು. ಆತ್ಮೀಯರೇ, ಈ ವಾರದ ಕೊನೆಯಲ್ಲಿ ಕಿಚ್ಚ ಎಂಟ್ರಿ ಆದಾಗಲೂ ಮೋಕ್ಷಿತಾರದ್ದೇ ತಪ್ಪು ಅಂತಾರೆ ನೋಡಿ ಬೇಕಿದ್ರೆ. ಗೌತಮಿ ಸೆಲ್ಫ್ ರೆಸ್ಪೆಕ್ಟ್ಗಾಗಿ ನಾನು ಗೌರವ ಕೊಡ್ಲಿಲ್ಲ ಅಂದಾಗ ಆ ಮ್ಯಾಟರ್ನ ಅಲ್ಲಿಗೆ ಬಿಟ್ಟಿದ್ರು ಕಿಚ್ಚ. mokshitha ವಿಷಯದಲ್ಲೂ ಓಕೆ ಅಂತ ಹೇಳಿ ಸೈಲೆಂಟ್ ಆಗ್ತಾರಾ? ನೋವೆ. ಹತ್ತಾರು ಪ್ರಶ್ನೆ ಇರುತ್ತೆ ನೋಡಿ. ಇಲ್ಲೇ ಗೊತ್ತಾಗ್ತಾ ಇದೆ ಯಾಕೋ ಬರ್ತಾ ಬರ್ತಾ ಬಿಗ್ ಬಾಸ್ ಮೇಲೂ ಅನುಮಾನ ಬರೋದಕ್ಕೆ ಶುರುವಾಗಿದೆ. ನಮಗ್ ಬೇಕಾದವರಿಗೆ ಅಂತಾನೆ ಟಾಸ್ಕ್ ರೆಡಿ ಮಾಡ್ತಾರಾ ಅಂತ ಜನ ಮಾತನಾಡಿಕೊಳ್ತಿದ್ದಾರೆ. ಮೋಕ್ಷಿತಾಗೆ ಸಿಗಬೇಕಿದ್ದ ಚಾನ್ಸ್ ಗೌತಮಿಗೆ ಸಿಕ್ತು. ಮೊದಲೇ ಧನ್ರಾಜ್ ಸಹ ಆಟ ಆಡಬಹುದು ಅಂದಿದ್ರೆ ಮೋಕ್ಷಿತಾಳೆ ಧನ್ರಾಜ್ನ ಪಾರ್ಟ್ನರ್ ಮಾಡ್ಕೊಳ್ತಾ ಇದ್ರು. ಆದ್ರೆ ಆಗಿದ್ದೇ ಬೇರೆ. ಕೊನೆಗೆ ಅದೃಷ್ಟ ಹೇಗಿದೆ ನೋಡಿ, ಗೌತಮಿನೇ ಕ್ಯಾಪ್ಟನ್ ಸಹ ಆಗಿದ್ದಾರೆ. ಇದಕ್ಕೆ ಅಲ್ವಾ ಹೇಳೋದು ಎಂಥ ಟೈಮ್ ಅಂತ. ಮಿಕ್ಕಿರೆ ಅದೇನೋ ಗೊತ್ತಿಲ್ಲ, ಮಂಜು ಗೌತಮಿ ಅದೆಷ್ಟು ತಪ್ಪು ಮಾಡಿದ್ರು ಊಫಿ ಅಂತ ಮಾಫಿ ಮಾಡ್ತಿದ್ದಾರೆ. ಆದ್ರೆ ಬೇರೆಯವರ ವಿಷಯಕ್ಕೆ ಬಂದ್ರೆ ಬಿಗ್ ಬಾಸ್ ಆಗಲಿ ಕಿಚ್ಚ ಸುದೀಪ್ ಆಗಲಿ ಅವರ ಗತ್ತು ಗೈರತ್ತೆ ಬೇರೆ ರೀತಿ ಇರುತ್ತೆ ಬಿಡಿ. ಆತ್ಮಿಕರೇ, ನಿಮಗೂ ಹೀಗೆ ಅನ್ನಿಸ್ತಿದ್ಯಾ? ಗೌತಮಿ ಮತ್ತು mokshitha ವಿಷಯದಲ್ಲಿ ಬಿಗ್ ಬಾಸ್ ತೆಗೆದುಕೊಂಡ ನಿರ್ಧಾರ ಸರಿನಾ ತಪ್ಪ? ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.